ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಶರವನ್ನವರಾತ್ರಿಯ ನಾಲ್ಕನೆಯ ದಿನದ ಆರ್ಥಿಕ ಶುಭಾಶಯಗಳು. ನವರಾತ್ರಿಯ ನಾಲ್ಕನೆಯ ದಿನ ದೇವಿ ಕೂಷ್ಮಾಂಡ ದೇವಿ ನಮ್ಮೆಲ್ಲರಿಗೂ ಆಶೀರ್ವಾದ ಸ್ಥಳ ಅಂತಾನೆ ಹೇಳ್ಬೋದು ನೋಡ್ರಿ. ಕೂಷ್ಮಾಂಡ ಈ ಪದದ ಅರ್ಥ ಏನಪ್ಪಾ ಅಂತಂದ್ರ ಸಂಸ್ಕೃತ ಭಾಷೆಯಲ್ಲಿ ಕೂಷ್ಮಾಂಡ ಅಂದರೆ ಬೂದಗುಂಬಳಕಾಯಿ ಅಂತ ಅರ್ಥ. ಆಮೇಲೆ ಇನ್ನೊಂದು ಕೂಷ್ಮಾಂಡ ಅನ್ನೋದನ್ನ ನಾವು ಅಕ್ಷರದ ಅರ್ಥದಲ್ಲಿ ನೋಡಿದಾಗ ಕು ಅಂದರೆ ಚಿಕ್ಕದಾದ, ಕೂಷ್ಮ ಅಂದರೆ ಪ್ರಖರವಾದ ಮತ್ತು ಅಗಾಧವಾದ ಅಂತ ಅರ್ಥ, ಖಂಡ ಎಂದರೆ ಒಂದು ಬ್ರಹ್ಮಾಂಡ ನೋಡಿ ವೀಕ್ಷಕರೇ. ಆ ಕೂಷ್ಮಾಂಡ ದೇವಿ ಈ ಒಂದು ವಿಶ್ವದ ಬ್ರಹ್ಮಾಂಡದ ತಾಯಿ ಅಂತಾನೆ ಹೇಳ್ತಾರೆ. ಯಾಕಂದ್ರೆ ಕೂಷ್ಮಾಂಡ ದೇವಿಯಿಂದನೇ ಈ ಒಂದು ಜಗತ್ತು, ಈ ಒಂದು ಬ್ರಹ್ಮಾಂಡ ಸೃಷ್ಟಿಯಾಯಿತು. ಆ ಹರಿಹರರು, ಬ್ರಹ್ಮಾದೇವಿ, ವಿಷ್ಣುಗಳು ಎಲ್ಲರೂ ನಾವು ಯಾವ ತರ ಆದ್ರೂ ಈ ಜಗತ್ತನ್ನು ಸೃಷ್ಟಿಸಿ ಸೃಷ್ಟಿ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಅಗಾಧವಾಗಿ ಪ್ರಯತ್ನ ಮಾಡಿದ್ರು ಅದು ಸಾಧ್ಯ ಆಗ್ಲಿಲ್ಲ ವೀಕ್ಷಕರೇ. ಆ ಅಖಂಡವಾಗಿ ಬರೀ ಅಂಧಕಾರ ತುಂಬಿತ್ತು. ಆಗ ಕೂಷ್ಮಾಂಡ ದೇವಿ ಕೇವಲ ತನ್ನ ಮಂದಹಾಸದ ನಗುವಿನಿಂದ, ಒಂದೇ ಒಂದು ಸಣ್ಣದಾದ ನಗುವಿನಿಂದ ಇಡೀ ಜಗತ್ತನ್ನೇ, ಇಡೀ ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡ್ತಾಳೆ ನೋಡ್ರಿ. ಹಾಗಾಗಿ ಕೂಷ್ಮಾಂಡ ಅಂದರೆ ಚಿಕ್ಕದಾದ ಮತ್ತು ಪ್ರಖರವಾದ ಶಕ್ತಿ, ಪ್ರಖರವಾದ ಬೆಳಕು, ಪ್ರಖರವಾದ ನಗು, ಮಂದಹಾಸ ಅಂತೇಳಿ ಕರಿತೀವ್ರಿ. ಆ ಈ ದೇವಿಗೆ ನಾವು ಆರಾಧನೆ ಮಾಡುವುದರಿಂದ ನಮ್ಮ ಸರ್ವ ಇಷ್ಟಾರ್ಥಗಳು, ಯಾಕಂದ್ರೆ ಇಡೀ ಜಗತ್ತನ್ನೇ ಸೃಷ್ಟಿ ಮಾಡಿದ ತಾಯಿ ನಮಗೇನ್ ಬೇಕು ಎಲ್ಲವನ್ನು ಕರುಣಿಸ್ತಾಳೆ ನೋಡಿ. ಆ ಆ ದೇವಿಗೆ ಇಷ್ಟ ಆಗ್ತಕ್ಕಂತಹ, ಆ ದೇವಿ ನೆಲೆಸಿರ್ತಕ್ಕಂತಹ ಬೂದು ಗುಂಬಳಕಾಯಿಯನ್ನು ನಾವು ಈ ದಿನ ದೇವಿಗೆ ಸಮರ್ಪಣೆ ಮಾಡುವುದರಿಂದ ನಮ್ಮ ಮನೋಭಿಲಾಷೆಗಳು ಆದಷ್ಟು ಬೇಗ ಈಡೇರ್ತವಂತ ಹೇಳ್ಬೋದು ನೋಡಿ ವೀಕ್ಷಕರೇ. ಆ ಇನ್ನು ಕೂಷ್ಮಾಂಡ ದೇವಿಯ ಇವತ್ತಿನ ಅವತಾರ ಹೇಳ್ಬೇಕು ಅಂದ್ರೆ, ಆ ಕೂಷ್ಮಾಂಡ ದೇವಿ ಅಂದ್ರೆ ಒಂದೊಂದು ಭುಜದ ಕಡೆನೂ ಈ ಕಡೆ ನಾಲ್ಕು, ಈ ಕಡೆ ನಾಲ್ಕು, ಎಂಟು ಕೈಗಳನ್ನು ಹೊಂದಿರತಕ್ಕಂತಹ ದೇವಿಯಾಗಿರುವುದರಿಂದ ಈಕೆಗೆ ಇವತ್ತು ಏನಂತ ಕರೀತಾರೆ ಅಂದ್ರೆ ಅಷ್ಟಭುಜಾಕೃತಿಯ ದೇವಿ ಅಂತಾನು ಕರೀತಾರೆ ನೋಡಿ. ಆ ಕೂಷ್ಮಾಂಡ ದೇವಿ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಕೂಷ್ಮಾಂಡ ದೇವಿಯನ್ನು ಆರಾಧನೆ ಮಾಡುವುದರಿಂದ ಆ ತಾಯಿಯ ಆಶೀರ್ವಾದ ನಮ್ಮ ಮೇಲೆ ಇತ್ತು ಅಂತಂದ್ರ ಆ ನವಗ್ರಹಾದಿಗಳಿರ್ತಕ್ಕಂತಹ ದೋಷಗಳು ಪರಿಹಾರ ಆಗ್ತಾವ. ಆ ಆಮೇಲೆ ಕೂಷ್ಮಾಂಡ ದೇವಿ ಸೂರ್ಯನ ಹೃದಯದಲ್ಲಿ ನೆಲೆಸಿರ್ತಾಳ. ಯಾಕಂದ್ರ ಆಕಿನ ಪ್ರಖರವಾದ ಶಕ್ತಿ, ಅಗಾಧವಾದ ಬೆಳಕು, ಆಮೇಲೆ ಅಗಾಧವಾದ ಶಕ್ತಿ ಆ, ಅದು ಸೂರ್ಯನಲ್ಲಿ ನೆಲೆಸಿರುವಂತೆ ಮಾಡುತ್ತದೆ. ಆ ನಾವೆಲ್ಲರೂ ಆ ದೇವಿಯನ್ನು ಶ್ರದ್ಧಾ ಭಕ್ತಿಯಿಂದ ಆರಾಧನೆ ಮಾಡುವುದರಿಂದ ಸೂರ್ಯನಷ್ಟೇ ಶಕ್ತಿ ನಮಗೂ ಸಹ ಲಭ್ಯ ಆಗ್ತದಂತಾನೆ ಹೇಳ್ಬೋದು ನೋಡ್ರಿ. ಆ ಸೂರ್ಯನ ಪ್ರಖರವಾದಂತಹ ಬೆಳಕಿನ ತರ ನಮ್ಮ ಧೈರ್ಯ ಆಗಿರ್ಬೋದು, ನಮ್ಮ ಜೀವನದ ಕೆಲವೊಂದು ಅಂಶಗಳಾಗಿರ್ಬೋದು, ಅದೇ ಪ್ರಕಾರವಾಗಿ ಉತ್ತುಂಗಕ್ಕೇರ್ತವಂತಾನೆ ಹೇಳ್ಬೋದು ನೋಡಿ ವೀಕ್ಷಕರೇ. ಇನ್ನು ಕೂಷ್ಮಾಂಡ ದೇವಿ ಆ ಒಂದು ಅಷ್ಟಭುಜದಲ್ಲಿ ಏನೇನ್ ಇಟ್ಕೊಂಡಿರ್ತಾಳಂತಂದ್ರೆ, ಆ ಕತ್ತಿ ಆಗಿರ್ಬೋದು, ಕಮಂಡಲ ಆಗಿರ್ಬೋದು, ಕಮಲದ ಹೂವು ಆಗಿರ್ಬೋದು, ಆಮೇಲೆ ಅಮೃತ ತುಂಬಿದ ಕಳಶ ಆಗಿರ್ಬೋದು, ಈ ತರ ವಿವಿಧ ಆ, ಕೈಗಳಲ್ಲಿ ವಿವಿಧ ಸಾಮಗ್ರಿಗಳನ್ನು ಇಟ್ಕೊಂಡು ಶುಭ್ರವಾಗಿ ಒಂದು ತೇಜಸ್ಸಿನಿಂದ, ಆ ಕೇವಲ ಆಕೆಯ ನಗುನಿಂದನೇ ಜಗತ್ತು ಸೃಷ್ಟಿಯಾಗ್ಯದಂದ್ರ ಆಕಿನ ನಗು ಎಷ್ಟು ಇಂಪಾರ್ಟೆಂಟ್ ಅಂತ ನಮ್ಗಿಲ್ಲಿ ಅರ್ಥ ಆಗುತ್ತೆ ವೀಕ್ಷಕರೇ. ನೀವು ಸಹ ನಗ್ನಗ್ತಾ ಜೀವನ ಸಾಗಿಸೋದ್ರಿಂದ ಮುಂದೆ ಏನಾದ್ರೂ ಯಶಸ್ಸು ಪಡಿಬಹುದು. ಆ ದೇವಿಯನ್ನು ಆರಾಧನೆ ಮಾಡ್ಬೇಕಾದ್ರೆ ನಾವು ಯಾ ದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ಕೂಷ್ಮಾಂಡಾದೇವಿ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮೋ ಅಂತ ನೂರ ಎಂಟು ಸರಿ ನಾವು ಆರಾಧನೆ ಮಾಡುವುದರಿಂದ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲ ಆಸೆ ಆಕಾಂಕ್ಷೆಗಳು ಈಡೇರುತ್ತವ ವೀಕ್ಷಕರೇ. ಆ, ಇದಾಗಿತ್ತು ನಮ್ದ ನಾಲ್ಕನೇ ದಿನದ ಆಚರಣೆ ನೋಡಿ. ಆ ದೇವಿ ನೋಡ್ರಿ, ಆ ಯಾವ ತರ ಸಸಿಗಳು ಬರಕತ್ತವ ಅಂದ್ರ ಒಂಥರ ನೋಡೋದೇ ಖುಷಿ ನೋಡ್ರಿ. ಈ ತರ ಆ ಒಂದು ಅಖಂಡ ದೀಪ ನೋಡ್ರಿ ಎಷ್ಟು ಸುಂದರವಾಗಿ ಕಾಣಕತ್ತವ ನೋಡಿ ವೀಕ್ಷಕರೇ. ಆ ಇದೇ ತರ ನವರಾತ್ರಿಯಲ್ಲಿ ಮುಂಬರ್ತಕ್ಕಂತಹ ದಿನಗಳ ದೇವಿಯ ಆರಾಧನೆ ಮತ್ತು ಪೂರ್ವಕಥೆಯನ್ನು ಹೇಳ್ತೀನಿ. ಆ ನೋಡಿ ವೀಕ್ಷಕರೇ. ಯಾರ್ಯಾರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಏನಾನ ಇಷ್ಟ ಆಗಿತ್ತು ಅಂದ್ರೆ ಕಮೆಂಟ್ ಮಾಡಿ, ಇನ್ನೂ ಯಾವ ಥರ ವಿಡಿಯೋ ಮಾಡ್ಬೇಕಂತ ಹೇಳಿ. ಧನ್ಯವಾದಗಳು ವೀಕ್ಷಕರೇ.
ಭವಂ ಭವಾನಿ ಸಹಿತಂ ನಮಾಮಿ ಕರ್ಪೂರ ಜ್ಯೋತಿರ್ದೀಪಂ ನಿರಾಜಯಾಮಿ. ಓಂ ಶ್ರೀ ಕೂಷ್ಮಾಂಡ ಮಹಾದೇವಿಯೇ ನಮೋ ನಮಃ. ಸರ್ವಶಾಂತಿ ಸರ್ವ ಇಷ್ಟಾರ್ಥ ಸಿದ್ಧಿರಸ್ತುಂಜಾಯಾನಾಂ ಮಹಾದೇವತೆ ನವದುರ್ಗೆ ನವದೇವಿ ನಾರಾಯಣೇ ನಮೋಸ್ತುತಃ. ಓಂ ಶಾಂತಿ ಶಾಂತಿ ಶಾಂತಿಃ. ಜಗದೀಶ್ವರೇ ಮಹಂದಾಯೇ ಶಂಕರೇ ನಮೋ ನಮಃ. ಕುಂಬಳಗಿ ತಡ್ರಿ. ಹ್ಮ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.